ಅಂತಿಮ ಹಂತ, ರೋಚಕ ಘಟ್ಟ ಇದು. ಒಂದು ಬಾಡಿ ಸಿಗಬೇಕು, ಇಲ್ಲ ಅಂತ ಹೇಳಿದ್ರೆ ಅಲ್ಲೇನು ಕೂಡ ಆಗಿಲ್ಲ ಅನ್ನೋ ವಿಚಾರ. ಆತ ಹೇಳಿರುವಂತದ್ದು ಸತ್ಯವೋ ಸುಳ್ಳೋ ಅನ್ನೋದೆಲ್ಲವೂ ಕೂಡ ಇವತ್ತು ನಿರ್ಣಯ ಆಗತ್ತೆ. ಇವತ್ತು ಒಂದೇ ಒಂದು ಪಾಯಿಂಟ್ ಆತ ತೋರಿಸಿರುವಂತ ಜಾಗದ ಸ್ಥಳ ಇವತ್ತು ಅಗಿತಾರೆ. ಅದರ ಹೊರತಾಗಿ ಆತ ಇನ್ನೂ ಕೂಡ ಹೌದು ನಾನೇ ಹೂತಿದ್ದೀನಿ, ಪೂರಕವಾದ ಸಾಕ್ಷಿ ಕೊಟ್ಟ ಅಂತ ಹೇಳಿ ಆದ್ರೆ ಕಂಟಿನ್ಯೂ ಆಗತ್ತೆ ಇದರ ತನಿಖೆ. ರೋಚಕ ಘಟ್ಟದಲ್ಲಿ ಧರ್ಮಸ್ಥಳದ ತಲೆಬುರುಡೆಯ ಪ್ರಕರಣ ಸಮಾಧಿಯಿಂದ ಇಂದು ಎದ್ದು ಬರುತ್ತಾ ಗೌಪ್ಯವಾಗಿದೆ ರಹಸ್ಯ. ನಿಗೂಢ ವ್ಯಕ್ತಿ ಹೇಳಿದ ಹದಿಮೂರನೇ ಪಾಯಿಂಟ್ ನಲ್ಲಿ ಅಗಿತಾ ಇದ್ದಾರೆ. ರಸ್ತೆಯ ಪಕ್ಕದಲ್ಲೇ ಇರುವ ಹದಿಮೂರನೇ ಪಾಯಿಂಟ್ ಹೆಂಗ್ ಸಾಧ್ಯ ಇದು? ರಸ್ತೆ ಇದೆ, ರಸ್ತೆ ಪಕ್ಕದಲ್ಲೇ ಆತ ಅಗೆದು ಒಂದು ಶವವನ್ನ ಹೂತಿದ್ದ ಅಂತೇಳಿ ಹೇಳಿದ್ರೆ ಅನುಮಾನ ಬರೋದು ಸಹಜ. ಸದ್ಯ ಇಲ್ಲಿಯವರೆಗೂ ಕೂಡ ಆತ ಹೇಳಿದಿರ್ಬೋದೇನೋ ಅಂತ ಅನ್ಕೊಂಡಿದ್ರು ಎಲ್ಲ. ಆದ್ರೆ ಇಷ್ಟೆಲ್ಲ ಆದ ನಂತರ ಸುಮಾರು ಒಂದು ಎಂಟು ದಿನ ಆಗಿದೆ ಈ ಎಲ್ಲ ಕಾರ್ಯಾಚರಣೆ ಆರಂಭ ಆಗಿ. ಆದ್ರೆ ಆತ ಹೇಳಿರೋದು ಸತ್ಯ ಆಗಿದೆಯಾ? ಒಂದು ಪಾಯಿಂಟ್ ನಲ್ಲಿ ಮಾತ್ರ ಅಸ್ಥಿ ಪಂಜರ ಸಿಕ್ಕಿರೋದು. ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಕೂಡ ಸ್ಥಳದಲ್ಲೇ ಇದ್ದು ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡಿದ್ದಾರೆ. ಈ ಹೊತ್ತಿಗೆ ಹೇಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಅವರೇ ವಿವರಿಸಿದ್ದಾರೆ. ಒಂದ್ಸಲ ಪ್ರತ್ಯಕ್ಷ ವರದಿ ನೋಡೋಣ ಬನ್ನಿ.
ಧರ್ಮಸ್ಥಳದ ಸುತ್ತಮುತ್ತಲೂ ಕೂಡ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತೇಳಿ ದೂರುದಾರ ಕೊಟ್ಟಂತ ದೂರನ್ನ ಆಧರಿಸಿ ಹದಿಮೂರು ಪಾಯಿಂಟ್ ಗಳನ್ನ ಮಾಡಲಾಗಿತ್ತು. ಹದಿಮೂರು ಪಾಯಿಂಟ್ಗಳ ಪೈಕಿ ಹನ್ನೆರಡು ಪಾಯಿಂಟ್ಗಳಲ್ಲಿ ಈಗ ಉತ್ಖನನ ಕಾರ್ಯ ಮುಕ್ತಾಯಗೊಂಡಿದೆ. ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ ಅನ್ನೋ ನಿರೀಕ್ಷೆ ಕೂಡ ಇದೆ. ನೋಡಿ, ಇಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ, ಸಾಮಾನ್ಯವಾಗಿ ಒಂದಷ್ಟು ಅನುಮಾನಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಈ ಜಾಗದಲ್ಲಿ ಬಹಳ ವರ್ಷಗಳ ಹಿಂದೆ ಪ್ರವಾಹ ಬಂದಿತ್ತು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಮತ್ತೊಂದು ಪ್ರಮುಖವಾಗಿ ಈಗ ಈ ಒಂದು ಜಾಗವನ್ನ ನಮ್ಮ ಕ್ಯಾಮ್ರಾ ಪರ್ಸನ್ ಏನ್ ತೋರಿಸ್ತಾ ಇದ್ದಾರೆ ನೋಡಿ, ಆತ ತೋರಿಸಿರುವಂತ ಹನ್ನೆರಡು ಪಾಯಿಂಟ್ಗಳು ಕೂಡ ಒಂದು ಅರಣ್ಯ ಪ್ರದೇಶ ಆಗಿರ್ಬೋದು, ಗುಡ್ಡಗಾಡುಗಳಾಗಿರ್ಬೋದು, ಅಲ್ಲಿ ದಟ್ಟವಾಗಿ ಪೊದೆ ಬೆಳೆದುಕೊಂಡಿರುವಂತದನ್ನ ಗಮನಿಸಿದ್ವಿ. ಆದ್ರೆ ಇಲ್ಲಿ ಈ ರೀತಿಯಾಗಿ ಕೇವಲ ಆ ಮಣ್ಣು ಮಾತ್ರ ಕಾಣಿಸ್ತಾ ಇರೋದು. ಸ್ಥಳೀಯ ಮಟ್ಟದಲ್ಲಿ ಬೇರೆಯದ್ದೇ ರೀತಿಯಾದಂತಹ ಚರ್ಚೆಗಳಾಗ್ತಾ ಇದೆ. ಸುತ್ತಲೂ ಹುಲ್ಲು ಬೆಳೆದಿದೆ, ಆದ್ರೆ ಈ ಒಂದು ಹದಿಮೂರನೇ ಪಾಯಿಂಟ್ ಅನ್ನ ಏನ್ ಮಾಡಿದ್ದಾರೆ, ಆ ಪಾಯಿಂಟ್ ಅಲ್ಲಿ ಮಾತ್ರ ಹುಲ್ಲು ಬೆಳೆದಿಲ್ಲ. ಇಲ್ಲಿ ಮಣ್ಣಿನ ರಾಶಿ ಹಾಕಿರೋದು ನಾವಿಲ್ಲಿ ಒಂದು ವೈಟ್ ಸ್ಯಾಂಡ್ ತರ ಏನ್ ಕಾಣಿಸ್ತಾ ಇದೆಯಲ್ಲ, ಅದು ಕೂಡ ನಾವಿಲ್ಲಿ ನೋಡ್ಬೋದು. ಈಗ ಇಲ್ಲಿ ಹುಲ್ಲು ಬೆಳೆಯುವಂತ ನೋಡಿ, ಈಗ ಇಲ್ಲಿ ನಾವು ನೋಡ್ತಾ ಇದೀವಿ, ಈಗ ಹುಲ್ಲು ಬೆಳೆಯುವಂತ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ ಇದೆಲ್ಲದರ ಬಗ್ಗೆ ಪ್ರತಿನಿತ್ಯ ಕೂಡ ಇದರ ಜಾಗದ ಮುಂಭಾಗದಲ್ಲೇ ಇರುವಂತ ಸ್ಥಳೀಯ ನಿವಾಸಿಯನ್ನ ನಾನು ಮೊನ್ನೆ ಕೂಡ ಮಾತಾಡ್ಸಿದೆ. ಇವತ್ತು ಕೂಡ ಅವರು ನಮ್ಮೊಂದಿಗೆ ಜಾಯಿನ್ ಆಗ್ತಿದ್ದಾರೆ. ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲಿ ಏನ್ ಆಗ್ತಾ ಇದೆ, ಆಗಿದಾದ್ರೂ ಏನು, ಈ ತರದ ಮಣ್ಣು ಮಾತ್ರ ಇರೋದು ಯಾಕೆ ಅಂತೇಳಿ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ದಯವಿಟ್ಟು ಕ್ಷಮೆ ಇರ್ಲಿ, ನೀವು ಪಾಪ ಸ್ಕೂಲ್ ಕರ್ಕೊಂಡು ಹೋಗ್ತೀರಿ, ಒಂದ್ ಎರಡು ನಿಮಿಷ ಅಂತ ನಿಮ್ ನಿಲ್ಸ್ಕೊಂಡೆ, ಕ್ಷಮೆ ಇರ್ಲಿ. ಸರ್, ಈಗ ಒಂದು ಡೌಟ್ ಬರ್ತಾ ಇರೋದು ನೋಡಿ, ಇಲ್ಲೆಲ್ಲವೂ ಕೂಡ ಹುಲ್ಲು ಬೆಳೆದಿದೆ, ಆ ಜಾಗದಲ್ಲಿ ಮಾತ್ರ ಹುಲ್ಲೇ ಬೆಳೆದಿಲ್ಲ, ಬರೀ ಮಣ್ಣಿದೆ. ಯಾಕೆ? ಅಲ್ಲಿ ಏನಾದ್ರು ಕೆಲಸ ಆಗಿತ್ತಾ?
ಅದು ಮೊನ್ನೆ ಎಲ್ಲ ಲೈಟ್ ಎಲ್ಲ ಹಾಕುವಾಗ ಇಲ್ಲಿ ರೋಡಿಗೆಲ್ಲ ಉತ್ಸವ ಇತ್ತು, ದೇವಸ್ಥಾನದ್ದು ಉತ್ಸವ ಬೇಕಾದ್ರೆ ಇಲ್ಲಿ ಎಲ್ಲ ಮಣ್ಣು ಹಾಕಿದ್ರು, ಅಲ್ಲಿ ಹೊಯ್ಗೆ ಹಾಕಿದ್ರು, ಅದಕ್ಕೋಸ್ಕರ ಅಲ್ಲಿ ಕ್ಲಿಯರ್ ಆಗಿದೆ, ಮತ್ತೇನಿಲ್ಲ.
ಅದಕ್ಕೋಸ್ಕರ ಅದು ಕ್ಲಿಯರ್ ಆಗಿರೋದು.
ಆ ಕ್ಲಿಯರ್ ಆಗಿರೋದು.
ಈಗ ಇದೇ ಪಾಯಿಂಟ್ ಅಲ್ಲಿ ನಾನು ಅನೇಕ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ ದೂರುದಾರ. ಇವತ್ತು ಉತ್ಖನನ ಕಾರ್ಯ ನಡೆಯುತ್ತೆ, ನಿಮ್ಗೇನ್ ಅನ್ಸುತ್ತೆ ಈ ವಿಚಾರ?
ಅದರ ವಿಚಾರವಾಗಿ ಇಲ್ಲಿ ಸಿಗ್ಲಿಕ್ಕೆ ಡೌಟು, ಇಲ್ಲಿ ಇಲ್ಲ ಯಾಕಂತೇಳಿ ನಾವು ನೋಡಿಲ್ಲ, ಆದ್ರೆ ಹಾಕಿರೋದು ಕೂಡ ಇಲ್ಲಿ ಡೌಟೇ, ಇಲ್ಲಿ ಇರ್ಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಅಂದ್ರೆ ಸುಮಾರು ಮಣ್ಣು ಹಾಕಿದ್ದಾರೆ ಇಲ್ಲಿ, ತುಂಬಾ ಆ ಲೆವೆಲ್ ಅಲ್ಲಿ ಇತ್ತು ಮಣ್ಣು ರೋಡ್, ಸುಮಾರು ಮಣ್ಣು ಹಾಕಿದ್ದಾರೆ.
ಈ ಈ ರೋಡ್ ಆಗಿ ಎಷ್ಟು ವರ್ಷ ಆಯ್ತು?
ಇದು ಸುಮಾರು ವರ್ಷ ಆಯ್ತು.
ನೀವು ಇಲ್ಲಿ ಬಂದು ನಲ್ವತ್ತು ವರ್ಷ ಆಗಿದೆ, ಹುಟ್ಟಿದ್ದು ಬೆಳೆದಿದ್ದು.
ಹೌದು, ನಾವು ಬರ್ಬೇಕಾದ್ರೆ ಇಲ್ಲ ಇಲ್ಲ ಬರ್ಬೇಕಾದ್ರೆ ರೋಡ್ ಇತ್ತು ಇದು.
ಸರ್, ನೇರವಾದ ಪ್ರಶ್ನೆ ಕೇಳ್ತೀನಿ. ಈ ಇಲ್ಲೇ ನಮ್ಮ ಮನೆ ಮುಂದೆನೆ ಈ ತರ ಆಗೋಗಿದ್ಯಂತೆ, ಸಾಕಷ್ಟು ಶವಗಳನ್ನ ಹೂತಿಟ್ಟಿಟ್ ಹೂತಿಟ್ಟಿದ್ದಾರಂತ ಹೇಳಿ ನಿಮ್ಮ ಕಿವಿಗೆ ವಿಚಾರ ಬಿದ್ದಾಗ ನಿಮ್ಮ ಕುಟುಂಬದಲ್ಲಿ ಭಯ ಇರ್ಲಿಲ್ವಾ? ನಿಮ್ಗೇನ್ ಅನ್ನಿಸ್ತು?
ಭಯ ಆಯ್ತು, ಯಾಕಂತೇಳಿ ಇಲ್ಲಿ ಅವನು ಸುಳ್ಳು ಹೇಳ್ತಿದ್ದಾನೆ, ಯಾಕಂತೇಳಿ ಇಲ್ಲಿ ಹಾಕಿದಾನೆ ಇಲ್ವ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ, ನಾವು ನೋಡಿಲ್ಲ. ನಾವು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೋಗ್ತೀವಿ, ರಾತ್ರಿ ಹೊತ್ತು ಬೇಗ ಮಲಗ್ತೀವಿ, ಒಂಬತ್ತು ಗಂಟೆಗೆ ರಾತ್ರಿ ಮಲಗ್ತೀವಿ, ಬೆಳಿಗ್ಗೆ ಬೇಗ ಐದು ಗಂಟೆಗೆ ಎತ್ಕೊಂಡು ಹೋಗ್ತೀವಿ. ಹಾಗಿದ್ದಾಗ ನಮ್ಗೆ ಅದ್ರ ಪ್ರಶ್ನೆ ಆಗಷ್ಟು ಸ್ವಲ್ಪ ಹೆದರಿಕೆ ಆಯ್ತು, ಹಾಕಿದಾನ ಅಂತ ಹೇಳಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ ದೂರುದಾರನ ಸಮ್ಮುಖದಲ್ಲಿ. ಇಲ್ಲಿ ಏನು ಆತ ಹೂತಿಟ್ಟಿದ್ದೀನಿ ಅಂತ ಒಂದು ಹೇಳಿಕೆಯನ್ನ ದೂರನ್ನ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಇಲ್ಲಿ ಇವತ್ತು ಅಸ್ಥಿಪಂಜರಗಳು ಸಿಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.
ನೋಡಿ, ನಿರಂತರವಾಗಿ republic kannada ನಮ್ಮ ಅತಿದೊಡ್ಡ ತಂಡ ಯಾವಾಗ ಎಂಥದ್ದೊಂದು ಸುದ್ದಿ ರಾಜ್ಯಾದ್ಯಂತ ಭಾರಿ ಚರ್ಚೆ ಕಾರಣವಾಯಿತು, ಏನೋ ಒಂದು ಆಗಿದೆ, ಏನೋ ಒಂದು ಇದೆ, ಏನೋ ಒಂದು ಆಗತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಚರ್ಚೆ ಆರಂಭ ಮಾಡಿದ್ರು. ಆ ಸಮಯದಲ್ಲಿ ನಾವು ಆ ಸ್ಥಳಕ್ಕೆ ಹೋಗಿದ್ವಿ. ಮಳೆ, ಗಾಳಿ, ಚಳಿ ಯಾವುದನ್ನು ಕೂಡ ಲೆಕ್ಕಿಸದೆ ಅಧಿಕಾರಿಗಳ ಜೊತೆಗೆ, ತನಿಖಾ ತಂಡದ ಜೊತೆಗೆ, ಅಲ್ಲಿದ್ದಂತ ಸಿಬ್ಬಂದಿಗಳ ಜೊತೆಗೆ ನಾವು ಕೂಡ ಸ್ಥಳದಲ್ಲಿದ್ದು ನಿರಂತರವಾಗಿ ನಿಮಗೆ ಸಂಪೂರ್ಣ ಅಲ್ಲಿನ ಚಿತ್ರಣವನ್ನ ತೆರೆದಿಟ್ಟಿದ್ವಿ. ಈಗ ಈ ಹೊತ್ತಿಗೆ ಹನ್ನೆರಡು ಪಾಯಿಂಟ್ ಅನ್ನು ಕೂಡ ಅಗೆದಾಗಿದೆ. ಇವತ್ತು ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಆರಂಭ ಆಗತ್ತೆ. ಇಲ್ಲಿಯವರೆಗೂ ನಡೆದಂತ ತನಿಖೆ ಮುಂದೇನು ಅನ್ನೋದ್ರ ಬಗ್ಗೆ ನಾನಾ ಪ್ರಶ್ನೆಗಳಿದಾವೆ. ಏನ್ ಸಿಕ್ಕಿದೆ, ಏನ್ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಎಲ್ಲ ಪ್ರಶ್ನೆಗಳಿದಾವೆ. ನಾವು ಚರ್ಚೆ ಮಾಡೋಣ. ತನಿಖೆ ಆಯಾಮ ಏನಾದ್ರೂ ಬದಲಾಯಿಸಬೇಕಾ ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಏನಾದ್ರೂ ತನಿಖೆ ಮಾಡಬೇಕಾ? ಇದೆಲ್ಲದರ ಕುರಿತಾಗಿ ಮುಂದೇನು, ಇದು ಎಲ್ಲಿ ಹೋಗುತ್ತೆ, ಆ ದೂರುದಾರ ಹೇಳಿರುವಂತ ಮಾತು ಈಗ ಇಲ್ಲಿವರೆಗೂ ನಿಜವಾಗದೇ ಇರೋದ್ರಿಂದಾಗಿ ಆತ ಮುಂದೆ ಏನು, ಆತನೇನಾದ್ರೂ ಕಾನೂನಿನ ಸುಪರ್ದಿಗೆ ಆತನ ಪಡ್ಕೊಳ್ತಾರ, ಇದೆಲ್ಲದರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ ನಾವು. ನಮ್ಮ ಜೊತೆಯಲ್ಲಿ ತಜ್ಞರಿದ್ದಾರೆ. ಅದರಲ್ಲೂ ಕೂಡ ನಿವೃತ್ತ ಪೊಲೀಸ್ ಅಧಿಕಾರಿ ಬಸವರಾಜ ಮಾಲಗತ್ತಿ ಸರ್.
ಅಂತಿಮ ಹಂತ, ರೋಚಕ ಘಟ್ಟ ಇದು. ಒಂದು ಬಾಡಿ ಸಿಗಬೇಕು, ಇಲ್ಲ ಅಂತ ಹೇಳಿದ್ರೆ ಅಲ್ಲೇನು ಕೂಡ ಆಗಿಲ್ಲ ಅನ್ನೋ ವಿಚಾರ. ಆತ ಹೇಳಿರುವಂತದ್ದು ಸತ್ಯವೋ ಸುಳ್ಳೋ ಅನ್ನೋದೆಲ್ಲವೂ ಕೂಡ ಇವತ್ತು ನಿರ್ಣಯ ಆಗತ್ತೆ. ಇವತ್ತು ಒಂದೇ ಒಂದು ಪಾಯಿಂಟ್ ಆತ ತೋರಿಸಿರುವಂತಹ ಜಾಗದ ಸ್ಥಳ ಇವತ್ತು ಅಗಿತಾರೆ. ಅದರ ಹೊರತಾಗಿ ಆತ ಇನ್ನೂ ಕೂಡ ಹೌದು ನಾನೇ ಹೂತಿದ್ದೀನಿ ಪೂರಕವಾದ ಸಾಕ್ಷಿ ಕೊಟ್ಟ ಅಂತ ಹೇಳಿ ಆದ್ರೆ ಕಂಟಿನ್ಯೂ ಆಗತ್ತೆ ಇದರ ತನಿಖೆ. ರೋಚಕ ಘಟ್ಟದಲ್ಲಿ ಧರ್ಮಸ್ಥಳದ ತಲೆಬುರುಡೆಯ ಪ್ರಕರಣ ಸಮಾಧಿಯಿಂದ ಇಂದು ಎದ್ದು ಬರುತ್ತಾ ಗೌಪ್ಯವಾಗಿದೆ ರಹಸ್ಯ. ನಿಗೂಢ ವ್ಯಕ್ತಿ ಹೇಳಿದ ಹದಿಮೂರನೇ ಪಾಯಿಂಟ್ ನಲ್ಲಿ ಅಗಿತಾ ಇದ್ದಾರೆ. ರಸ್ತೆಯ ಪಕ್ಕದಲ್ಲೇ ಇರುವ ಹದಿಮೂರನೇ ಪಾಯಿಂಟ್ ಹೆಂಗ್ ಸಾಧ್ಯ ಇದು? ರಸ್ತೆ ಇದೆ, ರಸ್ತೆ ಪಕ್ಕದಲ್ಲೇ ಆತ ಅಗೆದು ಒಂದು ಶವವನ್ನ ಹೂತಿದ್ದ ಅಂತೇಳಿ ಹೇಳಿದ್ರೆ ಅನುಮಾನ ಬರೋದು ಸಹಜ. ಸದ್ಯ ಇಲ್ಲಿಯವರೆಗೂ ಕೂಡ ಆತ ಹೇಳಿದಿರ್ಬೋದೇನೋ ಅಂತ ಅನ್ಕೊಂಡಿದ್ರು ಎಲ್ಲ. ಆದ್ರೆ ಇಷ್ಟೆಲ್ಲ ಆದ ನಂತರ ಸುಮಾರು ಒಂದು ಎಂಟು ದಿನ ಆಗಿದೆ ಈ ಎಲ್ಲ ಕಾರ್ಯಾಚರಣೆ ಆರಂಭ ಆಗಿ. ಆದ್ರೆ ಆತ ಹೇಳಿರೋದು ಸತ್ಯ ಆಗಿದೆಯಾ? ಒಂದು ಪಾಯಿಂಟ್ ನಲ್ಲಿ ಮಾತ್ರ ಅಸ್ಥಿ ಪಂಜರ ಸಿಕ್ಕಿರೋದು. ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಕೂಡ ಸ್ಥಳದಲ್ಲೇ ಇದ್ದು ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡಿದ್ದಾರೆ. ಈ ಹೊತ್ತಿಗೆ ಹೇಗಿದೆ ಏನು ಎತ್ತ ಅನ್ನೋದ್ರ ಬಗ್ಗೆ ಅವರೇ ವಿವರಿಸಿದ್ದಾರೆ. ಒಂದ್ಸಲ ಪ್ರತ್ಯಕ್ಷ ವರದಿ ನೋಡೋಣ ಬನ್ನಿ.
ಧರ್ಮಸ್ಥಳದ ಸುತ್ತಮುತ್ತಲೂ ಕೂಡ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತೇಳಿ ದೂರುದಾರ ಕೊಟ್ಟಂತ ದೂರನ್ನ ಆಧರಿಸಿ ಹದಿಮೂರು ಪಾಯಿಂಟ್ ಗಳನ್ನ ಮಾಡಲಾಗಿತ್ತು. ಹದಿಮೂರು ಪಾಯಿಂಟ್ಗಳ ಪೈಕಿ ಹನ್ನೆರಡು ಪಾಯಿಂಟ್ಗಳಲ್ಲಿ ಈಗ ಉತ್ಖನನ ಕಾರ್ಯ ಮುಕ್ತಾಯಗೊಂಡಿದೆ. ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ ಅನ್ನೋ ನಿರೀಕ್ಷೆ ಕೂಡ ಇದೆ. ನೋಡಿ, ಇಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ, ಸಾಮಾನ್ಯವಾಗಿ ಒಂದಷ್ಟು ಅನುಮಾನಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಈ ಜಾಗದಲ್ಲಿ ಬಹಳ ವರ್ಷಗಳ ಹಿಂದೆ ಪ್ರವಾಹ ಬಂದಿತ್ತು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಮತ್ತೊಂದು ಪ್ರಮುಖವಾಗಿ ಈಗ ಈ ಒಂದು ಜಾಗವನ್ನ ನಮ್ಮ ಕ್ಯಾಮರಾ ಪರ್ಸನ್ ಏನ್ ತೋರಿಸ್ತಾ ಇದ್ದಾರೆ ನೋಡಿ, ಆತ ತೋರಿಸಿರುವಂತ ಹನ್ನೆರಡು ಪಾಯಿಂಟ್ಗಳು ಕೂಡ ಒಂದು ಅರಣ್ಯ ಪ್ರದೇಶ ಆಗಿರ್ಬೋದು, ಗುಡ್ಡಗಾಡುಗಳಾಗಿರ್ಬೋದು, ಅಲ್ಲಿ ದಟ್ಟವಾಗಿ ಪೊದೆ ಬೆಳೆದುಕೊಂಡಿರುವಂತದನ್ನ ಗಮನಿಸಿದ್ವಿ. ಆದ್ರೆ ಇಲ್ಲಿ ಈ ರೀತಿಯಾಗಿ ಕೇವಲ ಆ ಮಣ್ಣು ಮಾತ್ರ ಕಾಣಿಸ್ತಾ ಇರೋದು. ಸ್ಥಳೀಯ ಮಟ್ಟದಲ್ಲಿ ಬೇರೆಯದ್ದೇ ರೀತಿಯಾದಂತಹ ಚರ್ಚೆಗಳಾಗ್ತಾ ಇದೆ. ಸುತ್ತಲೂ ಹುಲ್ಲು ಬೆಳೆದಿದೆ, ಆದ್ರೆ ಈ ಒಂದು ಹದಿಮೂರನೇ ಪಾಯಿಂಟ್ ಅನ್ನ ಏನ್ ಮಾಡಿದ್ದಾರೆ, ಆ ಪಾಯಿಂಟ್ ಅಲ್ಲಿ ಮಾತ್ರ ಹುಲ್ಲು ಬೆಳೆದಿಲ್ಲ. ಇಲ್ಲಿ ಮಣ್ಣಿನ ರಾಶಿ ಹಾಕಿರೋದು ನಾವಿಲ್ಲಿ ಒಂದು ವೈಟ್ ಸ್ಯಾಂಡ್ ತರ ಏನ್ ಕಾಣಿಸ್ತಾ ಇದೆಯಲ್ಲ, ಅದು ಕೂಡ ನಾವಿಲ್ಲಿ ನೋಡ್ಬೋದು. ಈಗ ಇಲ್ಲಿ ಹುಲ್ಲು ಬೆಳೆಯುವಂತ ನೋಡಿ, ಈಗ ಇಲ್ಲಿ ನಾವು ನೋಡ್ತಾ ಇದೀವಿ, ಈಗ ಹುಲ್ಲು ಬೆಳೆಯುವಂತ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ ಇದೆಲ್ಲದರ ಬಗ್ಗೆ ಪ್ರತಿನಿತ್ಯ ಕೂಡ ಇದರ ಜಾಗದ ಮುಂಭಾಗದಲ್ಲೇ ಇರುವಂತ ಸ್ಥಳೀಯ ನಿವಾಸಿಯನ್ನ ನಾನು ಮೊನ್ನೆ ಕೂಡ ಮಾತಾಡ್ಸಿದೆ. ಇವತ್ತು ಕೂಡ ಅವರು ನಮ್ಮೊಂದಿಗೆ ಜಾಯ್ನ್ ಆಗ್ತಿದ್ದಾರೆ. ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲಿ ಏನ್ ಆಗ್ತಾ ಇದೆ, ಆಗಿದಾದ್ರೂ ಏನು, ಈ ತರದ ಮಣ್ಣು ಮಾತ್ರ ಇರೋದು ಯಾಕೆ ಅಂತೇಳಿ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ದಯವಿಟ್ಟು ಕ್ಷಮೆ ಇರ್ಲಿ, ನೀವು ಪಾಪ ಸ್ಕೂಲ್ ಕರ್ಕೊಂಡು ಹೋಗ್ತೀರಿ, ಒಂದ್ ಎರಡು ನಿಮಿಷ ಅಂತ ನಿಮ್ ನಿಲ್ಸ್ಕೊಂಡೆ, ಕ್ಷಮೆ ಇರ್ಲಿ. ಸರ್, ಈಗ ಒಂದು ಡೌಟ್ ಬರ್ತಾ ಇರೋದು ನೋಡಿ, ಇಲ್ಲೆಲ್ಲವೂ ಕೂಡ ಹುಲ್ಲು ಬೆಳೆದಿದೆ, ಆ ಜಾಗದಲ್ಲಿ ಮಾತ್ರ ಹುಲ್ಲೇ ಬೆಳೆದಿಲ್ಲ, ಬರೀ ಮಣ್ಣಿದೆ. ಯಾಕೆ? ಅಲ್ಲಿ ಏನಾದ್ರು ಕೆಲಸ ಆಗಿತ್ತಾ?
ಅದು ಮೊನ್ನೆ ಎಲ್ಲ ಲೈಟ್ ಎಲ್ಲ ಹಾಕುವಾಗ ಇಲ್ಲಿ ರೋಡಿಗೆಲ್ಲ ಉತ್ಸವ ಇತ್ತು, ದೇವಸ್ಥಾನ ಅದು ಉತ್ಸವ ಹೋಗ್ಬೇಕಾದ್ರೆ ಇಲ್ಲಿ ಎಲ್ಲ ಮಣ್ಣು ಹಾಕಿದ್ರು, ಅಲ್ಲಿ ಹೊಯ್ಗೆ ಹಾಕಿದ್ರು, ಅದಕ್ಕೋಸ್ಕರ ಅಲ್ಲಿ ಕ್ಲಿಯರ್ ಆಗಿದೆ, ಮತ್ತೇನಿಲ್ಲ.
ಹಾ, ಹ್ಮ್, ಅದಕ್ಕೋಸ್ಕರ ಅದು ಕ್ಲಿಯರ್ ಆಗಿರೋದು.
ಆ ಕ್ಲಿಯರ್ ಆಗಿರೋದು.
ಈಗ ಇದೇ ಪಾಯಿಂಟ್ ಅಲ್ಲಿ ನಾನು ಅನೇಕ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ ದೂರುದಾರ. ಇವತ್ತು ಉತ್ಖನನ ಕಾರ್ಯ ನಡೆಯುತ್ತೆ, ನಿಮ್ಗೇನ್ ಅನ್ಸುತ್ತೆ ಈ ವಿಚಾರ?
ಅದರ ವಿಚಾರವಾಗಿ ಇಲ್ಲಿ ಸಿಗ್ಲಿಕ್ಕೆ ಡೌಟು, ಇಲ್ಲಿ ಇಲ್ಲ ಯಾಕಂತೇಳಿ ನಾವು ನೋಡಿಲ್ಲ. ಆದ್ರೆ ಹಾಕಿರೋದು ಕೂಡ ಇಲ್ಲಿ ಡೌಟೇ, ಇಲ್ಲಿ ಇರ್ಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಅಂದ್ರೆ ಸುಮಾರು ಮಣ್ಣು ಹಾಕಿದ್ದಾರೆ ಇಲ್ಲಿ, ತುಂಬಾ ಆ ಲೆವೆಲ್ ಅಲ್ಲಿ ಇತ್ತು ಮಣ್ಣು, ರೋಡು ಸುಮಾರು ಮಣ್ಣು ಹಾಕಿದ್ದಾರೆ.
ಈ ಈ ರೋಡ್ ಆಗಿ ಎಷ್ಟು ವರ್ಷ ಆಯ್ತು?
ಇದು ಸುಮಾರು ವರ್ಷ ಆಯ್ತು.
ನೀವು ಇಲ್ಲಿ ಬಂದು ನಲ್ವತ್ತು ವರ್ಷ ಆಗಿದೆ.
ಹೌದು, ನಾವು ಇಲ್ಲ ಇಲ್ಲ ಬರ್ಬೇಕಾದ್ರೆ ರೋಡ್ ಇತ್ತು ಇದು.
ಹುಟ್ಟಿದ್ದು ಬೆಳೆದಿದ್ದು. ಸರ್, ನೇರವಾದ ಪ್ರಶ್ನೆ ಕೇಳ್ತೀನಿ. ಈ ಇಲ್ಲೇ ನಮ್ಮ ಮನೆ ಮುಂದೆನೆ ಈ ತರ ಆಗೋಗಿದ್ಯಂತೆ, ಸಾಕಷ್ಟು ಶವಗಳನ್ನ ಹೂತಿಟ್ಟಿಟ್ ಹೂತಿಟ್ಟಿದ್ದಾರಂತ ಹೇಳಿ ನಿಮ್ಮ ಕಿವಿಗೆ ವಿಚಾರ ಬಿದ್ದಾಗ ನಿಮ್ಮ ಕುಟುಂಬದಲ್ಲಿ ಭಯ ಇರ್ಲಿಲ್ವಾ? ನಿಮ್ಗೇನ್ ಅನ್ನಿಸ್ತು?
ಭಯ ಆಯ್ತು, ಯಾಕಂತೇಳಿ ಇಲ್ಲಿ ಅವನು ಸುಳ್ಳು ಹೇಳ್ತಿದ್ದಾನೆ. ಯಾಕಂತೇಳಿ ಇಲ್ಲಿ ಹಾಕಿದಾನೆ ಇಲ್ವೋ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ, ನಾವು ನೋಡಿಲ್ಲ. ನಾವು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೋಗ್ತೀವಿ, ರಾತ್ರಿ ಹೊತ್ತು ಬೇಗ ಮಲಗ್ತೀವಿ, ಒಂಬತ್ತು ಗಂಟೆ ರಾತ್ರಿ ಮಲಗ್ತೀವಿ, ಬೆಳಿಗ್ಗೆ ಬೇಗ ಐದು ಗಂಟೆಗೆ ಎತ್ಕೊಂಡು ಹೋಗ್ತೀವಿ. ಹಾಗಿದ್ದಾಗ ನಮ್ಗೆ ಅದ್ರ ಫಸ್ಟೇ ಆಗಷ್ಟು ಸ್ವಲ್ಪ ಹೆದರಿಕೆ ಆಯ್ತು, ಹಾಕಿದಾನೋ ಅಂತ ಹೇಳಿ.
ಇದನ್ನ ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ ದೂರುದಾರನ ಸಮ್ಮುಖದಲ್ಲಿ. ಇಲ್ಲಿ ಏನು ಆತ ಹೂತಿಟ್ಟಿದ್ದೀನಿ ಅಂತ ಒಂದು ಹೇಳಿಕೆಯನ್ನ ದೂರನ್ನ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಇಲ್ಲಿ ಇವತ್ತು ಅಸ್ಥಿಪಂಜರಗಳು ಸಿಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.
ನೋಡಿ, ನಿರಂತರವಾಗಿ republic kannada ನಮ್ಮ ಅತಿದೊಡ್ಡ ತಂಡ ಯಾವಾಗ ಎಂಥದ್ದೊಂದು ಸುದ್ದಿ ರಾಜ್ಯಾದ್ಯಂತ ಭಾರಿ ಚರ್ಚೆ ಕಾರಣವಾಯಿತು. ಏನೋ ಒಂದು ಆಗಿದೆ, ಏನೋ ಒಂದಿದೆ, ಏನೋ ಒಂದು ಆಗತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಚರ್ಚೆ ಆರಂಭ ಮಾಡಿದ್ರು. ಆ ಸಮಯದಲ್ಲಿ ನಾವು ಆ ಸ್ಥಳಕ್ಕೆ ಹೋಗಿದ್ವಿ. ಮಳೆ, ಗಾಳಿ, ಚಳಿ ಯಾವುದನ್ನು ಕೂಡ ಲೆಕ್ಕಿಸದೆ ಅಧಿಕಾರಿಗಳ ಜೊತೆಗೆ, ತನಿಖಾ ತಂಡದ ಜೊತೆಗೆ, ಅಲ್ಲಿದ್ದಂತ ಸಿಬ್ಬಂದಿಗಳ ಜೊತೆಗೆ ನಾವು ಕೂಡ ಸ್ಥಳದಲ್ಲಿದ್ದು ನಿರಂತರವಾಗಿ ನಿಮಗೆ ಸಂಪೂರ್ಣ ಅಲ್ಲಿನ ಚಿತ್ರಣವನ್ನ ತೆರೆದಿಟ್ಟಿದ್ವಿ. ಈಗ ಈ ಹೊತ್ತಿಗೆ ಹನ್ನೆರಡು ಪಾಯಿಂಟ್ ಅನ್ನು ಕೂಡ ಅಗೆದಾಗಿದೆ. ಇವತ್ತು ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಆರಂಭ ಆಗತ್ತೆ. ಇಲ್ಲಿಯವರೆಗೂ ನಡೆದಂತ ತನಿಖೆ ಮುಂದೇನು ಅನ್ನೋದ್ರ ಬಗ್ಗೆ ನಾನಾ ಪ್ರಶ್ನೆಗಳಿದಾವೆ. ಏನ್ ಸಿಕ್ಕಿದೆ, ಏನ್ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಎಲ್ಲ ಪ್ರಶ್ನೆಗಳಿದಾವೆ. ನಾವು ಚರ್ಚೆ ಮಾಡೋಣ. ತನಿಖೆ ಆಯಾಮ ಏನಾದ್ರೂ ಬದಲಾಯಿಸಬೇಕಾ ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಏನಾದ್ರೂ ತನಿಖೆ ಮಾಡಬೇಕಾ? ಇದೆಲ್ಲದರ ಕುರಿತಾಗಿ ಮುಂದೇನು, ಇದು ಎಲ್ಲಿ ಹೋಗುತ್ತೆ, ಆ ದೂರುದಾರ ಹೇಳಿರುವಂತ ಮಾತು ಈಗ ಇಲ್ಲಿವರೆಗೂ ನಿಜವಾಗದೇ ಇರೋದ್ರಿಂದಾಗಿ ಆತ ಮುಂದೆ ಏನು, ಆತನೇನಾದ್ರೂ ಕಾನೂನಿನ ಸುಪರ್ದಿಗೆ ಆತನ ಪಡ್ಕೊಳ್ತಾರ, ಇದೆಲ್ಲದರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ ನಾವು. ನಮ್ಮ ಜೊತೆಲಿ ತಜ್ಞರಿದ್ದಾರೆ. ಅದರಲ್ಲೂ ಕೂಡ ನಿವೃತ್ತ ಪೊಲೀಸ್ ಅಧಿಕಾರಿ ಬಸವರಾಜ ಮಾಲಗತ್ತಿ ಸರ್.